ನಮಸ್ತೆ ಎಲ್ಲರಿಗೂ, All is well zero nine YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಹುಣ್ಣಿಮೆ ಕಾರಣ ಮನೇಲಿ ಬೇಗನೆ ಎದ್ದು ಪೂಜೆ ಮುಗಿಸ್ಕೊಂಡು ರಾಮನಾಥಪುರಕ್ಕೆ ಹೋಗಿದ್ವಿ. ನಾನು, ನಮ್ಮಪ್ಪ, ಅಮ್ಮ ಮೂರು ಜನ. ಹಾಗೆ ಸುಮ್ಮನೆ ಇದ್ದಕ್ಕಿದ್ದಂಗೆ ಬೆಳಗ್ಗೆ ಬೇಗ ಎದ್ವಲ್ಲ ಅಂತ ಅಮ್ಮ ಹೇಳಿದ್ರು, ನಡಿ ದೇವಸ್ಥಾನಕ್ಕಾರ ಹೋಗಿದ್ದು ಬರೋಣ ಅಂತ ಹೇಳಿ. ಹಾಗಾಗಿ ಎಲ್ಲ ಮೂರು ಜನರು ಹೊರಟ್ವಿ. ತುಂಬ ಚೆನ್ನಾಗಿತ್ತು ಮಾತ್ರ. ಹೊಳಲ್ಲೇ ಹೋಗಿ ಸ್ನಾನ ಮಾಡಿದ್ದು ತುಂಬ ವರ್ಷಗಳ ನಂತರ. ಮುಂಚೆ ನಾನು, ನಮ್ಮಕ್ಕ, ಅಪ್ಪ, ಅಮ್ಮ ಎಲ್ಲರೂ ಒಂದ್ಸತಿ ಬಂದ್ಬಿಟ್ಟು ಟ್ರಿಪ್, ಒನ್ ಡೇ ಟ್ರಿಪ್ ಥರ ಬಂದು ಇಲ್ಲಿ ಹೊಳೆಯಲ್ಲಿ ಸ್ನಾನ ಮಾಡಿಕೊಂಡು ಆರಾಮ್ಸೆ ಊಟ ಮಾಡಿಕೊಂಡು ತಿಂಡಿ ಎಲ್ಲ ಮಾಡ್ಕೊಂಡು ತಂದಿದ್ವಿ. ಅದನ್ನು ಮಾಡಿ ತಿಂದ್ಕೊಂಡು ಹೋಗಿದ್ವಿ. ತುಂಬ ಚೆನ್ನಾಗಿತ್ತು ಮಾತ್ರ. ಬಟ್ ಇವಾಗಲೂ ತುಂಬ ಚೆನ್ನಾಗಿದೆ. ಹೊಳೆ ಸೈಡಲ್ಲೆಲ್ಲ ಭಾಳ ಚೆನ್ನಾಗಿತ್ತು ಫೆಸಿಲಿಟೀಸ್ ಎಲ್ಲ. ತುಂಬ ನೀಟಾಗೂ ಕೂಡ ಇದೆ, ಅಂತ ಗಲೀಜೇನೂ ಇಲ್ಲ, ತುಂಬ ನೀಟಾಗಿದೆ. ಸ್ನಾನ ಮಾಡ್ಕೊಂಡು ಆರಾಮ್ಸೆ ಬರ್ಬೋದು. ಹಾಗೆ ದೇವರ ದರ್ಶನ ಕೂಡ ಮಾಡಿದ್ವಿ. ಮುಂಚೆ ನಾನು ಚಿಕ್ಕವಳಿದ್ದಾಗ ನಮ್ಮಪ್ಪ ಯಾವಾಗಲೂ ನನ್ನನ್ನು ಕರ್ಕೊಂಡು ಹೋಗ್ತಾಯಿದ್ರು. ನಮ್ಮ ತಂದೆಯವರು ಅವರು ಡ್ಯೂಟಿ ಇದ್ದ ಕಾರಣ, ಅವರು ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದಿದ್ದ ಆದ ಕಾರಣ ಎಲ್ಲ ಊರುಗಳಿಗೂ ಹೋಗಿ ನೋಡ್ಕೊ ಬಂದಾಗ ನನ್ನನ್ನು ಕೂಡ ಜೊತೆಲಿ ಚಿಕ್ಕವಳು ಅಂತ ಕರ್ಕೊಂಡೋಗಿ ಬರ್ತಾಯಿದ್ರು. ಅಪ್ಪಾಜಿ ಅಮ್ಮನೂ ಸ್ನಾನ ಮಾಡಿ ಆಯಿತು. ಇವಾಗ ಅಪ್ಪಾಜಿ ಸ್ನಾನ ಮಾಡ್ತಿದ್ದಾರೆ. ಅಪ್ಪಾಜಿ ಮುಳುಗಬೇಕು ಅಂದರೆ ತುಂಬ ಕಷ್ಟಪಡ್ತಾಯಿದ್ರು, ಮುಳುಗ್ತಾನೆ ಇರಲಿಲ್ಲ. ಅಂಥರಲ್ಲೂ ಕಷ್ಟಪಟ್ಟು ಚಳಿಲಿ ಮುಳುಗೆದ್ದು ಮೂರು ಸತಿ ಮುಳುಗಿ ಸ್ನಾನ ಮಾಡಿ ರೆಡಿಯಾದರು. ನಂತರ ನಾನು ಆ ಕಡೆ ಸ್ನಾನ ಮಾಡ್ಕೊಂಡ್ಬಂದಿದ್ದೆ ನಾನು ಆಲ್ರೆಡಿ. ಮತ್ತೆ ಅಪ್ಪಾಜಿ ಜೊತೆ ಬಂದು ಮತ್ತೆ ಈ ಕಡೆ ಚೆನ್ನಾಗಿದೆ ನೀರು ಅಂದ್ಕೊಂಡು ಮತ್ತಿನ್ನೊಂದು ಸತಿ ಮುಳುಗೆದ್ದಿದ್ದು. ಬಟ್ ತುಂಬ ಚೆನ್ನಾಗಿತ್ತು. ತುಂಬ ದೇವ್ರ ವಿಗ್ರಹಗಳಿತ್ತು. ಹಾಗೆ ಅಲ್ಲಿ ದೇವ್ರುಗಳು ಭಿನ್ನ ಆಗಿರೋ ದೇವ್ರುಗಳ ಮೂರ್ತಿಗಳನ್ನ ತಂದು ಈ ಕಡೆ ರಾಮನಾಥಪುರ ಹೊಳೆ ಹತ್ರ ಇಟ್ಬಿಟ್ಟು ಹೋಗ್ತಾರೆ ಅಂತ ಒಂದು ಪ್ರತೀತಿ ಇದೆ. ಮತ್ತು ಇಲ್ಲಿಂದ ಬಸವಣ್ಣನೆಲ್ಲ ತೊಗೊಂಡು ಹೋಗ್ತಾರೆ. ಆಲ್ಮೋಸ್ಟ್ ಇಲ್ಲಿಗೆ ತಂದು ದೇವ್ರ ವಿಗ್ರಹಗಳನ್ನ ಅದಕ್ಕೆ ಏನು ಪೂಜೆ ಮಾಡಬೇಕು ಅದನ್ನೆಲ್ಲ ಮಾಡಿಕೊಂಡು ತೊಗೊಂಡು ಹೋಗ್ತಾರೆ. ಬಟ್ ತುಂಬ ವರ್ಷಗಳ ನಂತರ ನಾನು, ನಮ್ಮಪ್ಪ, ಅಮ್ಮ ಈ ರೀತಿ ಖುಷಿಯಾಗಿದ್ದಿದ್ದು. ಸೊ ಸಖತ್ ಖುಷಿಯಾಯಿತು ಮಾತ್ರ. ರಾಮನಾಥಪುರ ಊರಿಗೆ ಬಂದು ದೇವರ ದರ್ಶನ ಕೂಡ ಅಷ್ಟೇ ಚೆನ್ನಾಗಾಯಿತು. ಜನಗಳು ಜಾಸ್ತಿ ಇರಲಿಲ್ಲ. ಸೊ ಬೆಳಗ್ಗೆ ಬೇಗ ಬಂದ ಕಾರಣ ಚೆನ್ನಾಗಿ ದರ್ಶನ ಆಯಿತು. ಟೈಮ್ ಆಗಿಬಿಡುತ್ತೆ, ಕೆಲಸಕ್ಕೆ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ವಿ ದೇವಸ್ಥಾನಕ್ಕೆ. ಬಟ್ ಟೈಮೆಲ್ಲ ಆಯಿತು, ಹಾಗೆ ಪರ್ಮಿಷನ್ನು ಸಿಕ್ತು. ಹಾಗಾಗಿ ಖುಷಿ ಆಯಿತು, ತುಂಬ ಖುಷಿ ಆಯಿತು. ತುಂಬ ನಾನು ಕೇಳ್ತಾ ಇದ್ದೀನಿ, ಅವಾಗ ಮುಳುಗ್ತಿದ್ದೇನೆ ಹೆಂಗೆ ನೋಡಿ ಅಂತ. ಹಾಂ, ಮುಳುಗಿ ಆಯಿತು. ಆವಾಗ ಚಿಕ್ಕದ್ರಲ್ಲಿ ಸ್ವಿಮ್ ಮಾಡ್ತಿದ್ರು, ಇವಾಗ ಎಲ್ಲಿ ಏನು ಮಾಡಲ್ಲ ಇವಾಗ.
ಸೊ ಈ ಟೈಮ್ನ ನಮ್ಮ ಅಪ್ಪ ಅಮ್ಮನ ಜೊತೆ ಕಳೆದಕ್ಕೆ ಬಹಳ ಅವ್ರಿಗೂ ಖುಷಿ ಆಯಿತು, ಪ್ಲಸ್ ನನಗೂ ಖುಷಿ ಆಯಿತು. ಅಮ್ಮ ಹೇಳ್ತಿರ್ತಾರೆ ಆಗಾಗ, ಎಲ್ಲರೂ ಹೋಗಿದ್ದು ಬರುವ ದೇವಸ್ಥಾನಗಳಿಗೆ ಹೋಗೋಣ ನಡೀರಿ ಅಂಥೇಳಿ. ಅವತ್ತೇನು ಸಡನ್ನಾಗಿ ಹೋದ ಕಾರಣ ತುಂಬ ಚೆನ್ನಾಗಿತ್ತು ಅನುಭವ, ಸಖತ್ ಖುಷಿ ಆಯಿತು. ನಾನು ಚಿಕ್ಕವಳಿದ್ದಾಗೆಲ್ಲ ಹೋಗ್ತಾ ಇದ್ದಿದ್ದು ಆ ನೆನಪುಗಳೆಲ್ಲ ಕಾಡ್ತು. ಸೊ ತುಂಬ ಜಾರುತ್ತೆ, ಕೇರ್ಫುಲ್ಲಾಗಿರಬೇಕು. ಒಂಥರ ಮನಸ್ಸಿಗೇನೋ ಒಂಥರ ಸಮಾಧಾನ ಅನ್ನಿಸ್ತು. ನೋಡಿ, ಹತ್ತಕ್ಕೆ ಆಗ್ತಾ ಇಲ್ಲ ಅಲ್ಲಿ, ಇನ್ನೊಬ್ರು ಯಾರೋ ಬಂದು ಸ್ನಾನ ಮಾಡೋಕ್ಕೆ ಅಂತೇಳಿ. ಹಂಗಾಗಿ ತುಂಬ ಪಾಚಿ ಕಟ್ಟಿತ್ತು, ಇಳಿಬೇಕಾದ್ರೆ ಹುಷಾರು. ಅಲ್ಲಿ ಒಂದು ಸತಿ ಜಾರ್ತು ಅಲ್ಲಿ ನನಗೆ. ಹಾಗೆ ತುಂಬ ಪಾಚಿ ಕಟ್ಟಿರೋ ಕಾರಣ ಹುಷಾರಾಗಿ ಹುಷಾರಾಗಿ ಕಾಲಿಡಿ. ಖುಷಿ ಆಯಿತು. ಮಕ್ಳು ಯಾರು ಬಂದಿರಲಿಲ್ಲ ಅನ್ನೋದೊಂದಷ್ಟೇ ಬೇಜಾರಾಯಿತು. ಮಕ್ಳುಗಳಿಗೆ ಹೇಳಿದೆ, ಆಮೇಲೆ ಅಮ್ಮ ನಾವು ಬರ್ತಿದ್ವಲ್ಲಮ್ಮ ಅಂತಂದರು. ಅವ್ರುಗಳನ್ನ ಎಬ್ಬಿಸಿ ಕರ್ಕೊಂಡು ಹೋಗೋತ್ತಿಗೆ ಲೇಟ್ ಆಗುತ್ತೆ ಅಂತೇಳಿ ನಾನು, ನಮ್ಮಪ್ಪ, ನಮ್ಮಮ್ಮ ಮೂರು ಜನನೂ ಇಮಿಡಿಯೇಟಾಗಿ ಹೊರಟು ಅಲ್ಲಿ ಸ್ನಾನ ಮಾಡಿಕೊಂಡು ದೇವಸ್ಥಾನದ ದರ್ಶನ ಮಾಡಿ ಪೂಜೆ ಮುಗಿಸ್ಕೊಂಡು ಬಂದ್ವಿ. ತುಂಬ ಖುಷಿ ಆಯಿತು ಒಟ್ಟಾರೆ. ಈ ಖುಷಿನ ಸಣ್ಣದಾಗಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ನ. All is well YouTube ಚಾನಲ್ನ ನಿಮ್ಮ ಯಾರು ನೋಡ್ತಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಹಾರೈಕೆ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಎಲ್ಲ ಚಾನಲ್ಗೂ ಸಪೋರ್ಟ್ ಮಾಡೋ ಹಾಗೆ ನನ್ನ ಚಾನಲ್ಗೂ ಕೂಡ ನೀವು ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ದೇವಸ್ಥಾನಗಳದ್ದು ಬಿಟ್ಟಿದ್ದೆ, ಕೆಲವೊಂದು ಟೈಮು ವೀಡಿಯೋ ಮಾಡೋದು ಬಿಟ್ಟಿದ್ದೆ. ನಮ್ಮ ಪಿಂಕಿ ಮರಿ ಸತ್ತೋಯ್ತು, ಹಾಗಾಗಿ ಅದೊಂದು ವೀಡಿಯೋ ಮಾಡಾಕಿದ್ದೀನಿ. ಮತ್ತು ಈಗ ಸಣ್ಣ ಪುಟ್ಟ ಒಂದೊಂದು ಶಾರ್ಟ್ಸ್ ವೀಡಿಯೋಗಳು ಹಾಕ್ತಾಯಿದ್ದೀನಿ. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡಿ. ವೀಡಿಯೋಗಳು ಕಂಟಿನ್ಯೂ ಆಗಿರುತ್ತೆ. ಸ್ವಲ್ಪ ಕೆಲಸಕ್ಕೆ ಹೋಗ್ತಾರೋ ಕಾರಣ ಟೈಮ್ ಸಿಗ್ತಲ್ಲ, ಅದೊಂದು ಬಿಟ್ಟರೆ ಕಂಟಿನ್ಯೂ ಆಗಿರುತ್ತೆ ವೀಡಿಯೋಗಳು. ಧನ್ಯವಾದ ಎಲ್ಲರಿಗೂ.